ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಎಲ್ಲರೂ ಸಹ ನಿಮ್ಮ ವಶ ಆಗಬೇಕು. ಎಲ್ಲ ವಿಚಾರಗಳಲ್ಲೂ ಸಹ ಮನಸ್ಥಿತಿ ಮೇಳೈಸಿ ನಿಮ್ಮ ಒಂದು ವಿಚಾರಗಳಿಗೆ ಮತ್ತು ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಮಿಡಿಬೇಕು, ನಿಮ್ಮ ವಿಚಾರಗಳಿಗೆ ಸಹಮತ ಕೊಡಬೇಕು. ಹಾಗೆ ಎಲ್ಲದರಲ್ಲೂ ಸಹ ಒಂದು ರೀತಿಯಾದಂಥ ಅವಿನಾಭಾವವಾದಂಥ ಸಂಬಂಧಗಳು ಮೂಡಬೇಕು. ಅದು ದಾಂಪತ್ಯ ಆಗಿರಲಿ, ಪ್ರೀತಿ ಪ್ರೇಮ ಪ್ರಣಯದಂಥ ವಿಷಯ ಆಗಿರಲಿ, ಬಳಗದಲ್ಲಾಗಿರಲಿ, ಶತ್ರುಗಳೇ ಆಗಿರಲಿ, ಮಿತ್ರರೇ ಆಗಿರಲಿ, ಸ್ನೇಹಿತರೇ ಆಗಿರಲಿ, ಏನೇ ಇರಲಿ, ಅದು ಎಲ್ಲರೂ ಸಹ ನಿಮ್ಮನ್ನು ಮೆಚ್ಚಬೇಕು, ನಿಮ್ಮನ್ನು ಇಷ್ಟಪಡಬೇಕು. ಎಲ್ಲರೂ ಸಹ ನಿಮ್ಮ ಗುಣಗಳನ್ನು ಒಂದು ರೀತಿಯಲ್ಲಿ ತಗೊಳ್ಬೇಕು. ಅವ್ರ ಮನಸ್ಥಿತಿಗೆ ಏನಾಗಿರುತ್ತೆ, ಪ್ರಾಪಂಚಿಕವಾದಂಥ ವ್ಯವಹಾರ, ಕಾರ್ಯ, ಕೆಲಸ, ಮನೆ ಜಂಜಾಟ, ಇಲ್ಲೆಲ್ಲ ಒಂದು ಕಡೆ ನಿಷ್ಕಲ್ಮಶವಾದಂತಹ ಪ್ರೀತಿ ಅನ್ನೋದು ಕಳ್ಕೊಂಡ್ಬಿಡುತ್ತೆ. ಸ್ನೇಹ ಇರುತ್ತೆ, ಆದರೆ ಅಲ್ಲೊಂದು ಎಲ್ಲ ಒಂದು ಕಡೆ ಸ್ವಾರ್ಥ ಮೂಡಿರುತ್ತೆ. ಪ್ರೀತಿ ಇರುತ್ತೆ, ಎಲ್ಲ ಒಂದು ಕಡೆ ಆ ಪ್ರೀತಿನ ಮುಂದುವರಿಸುವಂಥ ಒಂದು ಭಾಗ್ಯ ಯೋಗಗಳಿರೋದಿಲ್ಲ. ಅಥವಾ ನೀವು ಬಹಳ ಇಷ್ಟಪಟ್ಟು ಪ್ರೀತಿ ಮಾಡಿರ್ತಾರೆ, ಎಲ್ಲ ಒಂದು ಕಡೆ ಮದುವೆ ಅಂದಿದ ತಕ್ಷಣ ಬೇಡ ಅಂತ ಹೇಳಿ ಓಡೋಗ್ತಾ ಇರ್ತಾರೆ. ಇಂಥ ಒಂದು ಪರಿಸರದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಈ ನಿಮ್ಮ ಒಂದು ವಿಚಾರಗಳಿಗೆ ಸಹಮತ ಕೊಟ್ಟು ನಿಮ್ಮ ವ್ಯವಸ್ಥೆಗೆ ಸಹಭಾಗಿತ್ವರಾಗಿ ಎಲ್ಲರೂ ನಿಮ್ಮನ್ನು ಮೆಚ್ಚುವಂತಹ ಒಂದು ವ್ಯವಸ್ಥೆಗೆ ತೆಗೆದುಕೊಂಡು ಹೋಗುವಂತಹ ಒಂದು ತಂತ್ರವನ್ನು ನಾನು ತಿಳಿಸ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಇದನ್ನ ನಾವು ಭದ್ರಮುಷ್ಟಿ ಎಂಬುದಾಗಿ ಹೇಳ್ತೀವಿ. ಇದು ಭದ್ರಮುಷ್ಟಿ. ನಿಮ್ಮ ಸಂಬಂಧಗಳನ್ನು ಭದ್ರವಾಗಿ ಇಟ್ಕೊಳ್ಳಿಕ್ಕೆ ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ತಂತ್ರದಲ್ಲಿ ಇದರ ಉಪಯೋಗ ಬಹಳಷ್ಟು ಇದ್ದಾವೆ. ಹಾಗಾಗಿ ಇದನ್ನ ಭದ್ರಮುಷ್ಟಿ ಎಂಬುದಾಗಿ ಹೇಳ್ತೇವೆ. ಈ ಭದ್ರಮುಷ್ಟಿ ಅನ್ನೋದನ್ನ ತಾವು ಒಂದು ಕೆಂಪು ಬಟ್ಟೆಯಲ್ಲಿ ಅರಿಶಿಣ, ಕುಂಕುಮ ಜೊತೆಗೆ ನವಧಾನ್ಯ, ಒಂದು ಐದು ಅಥವಾ ಎಂಟು ಕವಡೆಗಳ ಜೊತೆಗೆ ಹಾಗೆ ಈ ಯಾವುದಾದ್ರೂ ಒಂದು ಸುಗಂಧವನ್ನು ಬೆರೆಸಿ, ಸುಗಂಧ ದ್ರವ್ಯವನ್ನು ಜೊತೆಗೆ ಇರಿಸಿ, ಗಂಧನೋ ಅಥವಾ ಗಂಧದ ಚಕ್ಕೆನೋ ಇದನ್ನು ಇಟ್ಟು ನಿಮ್ಮ ಹತ್ರ ಕೆಂಪು ಬಟ್ಟೆಯಲ್ಲಿ ಚಿಕ್ಕದಾಗಿ ಕಟ್ಟಿಕೊಂಡು ನಿಮ್ಮ ಬಳಿ ಇಟ್ಕೊಳ್ಳಿ. ನೀವು ಕೆಲಸ ಮಾಡೋ ಸ್ಥಳದಲ್ಲಿ ಇಟ್ಕೊಳ್ಳಿ, ಅಥವಾ ನಿಮ್ಮ ಪರ್ಸ್ನಲ್ ಬ್ಯಾಗ್ನಲ್ಲಿ ಒಂದು ಯಾವುದಾದ್ರೂ ಒಂದು ಕವರ್ಗೆ ಚಿಕ್ಕದಾಗಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಒಂದು ಜಾಗದಲ್ಲಿ ಇಟ್ಕೊಳ್ಳಿ. ಖಂಡಿತ ಈ ಭದ್ರಮುಷ್ಟಿಯ ಒಂದು ಪ್ರಯೋಜನ ಏನಂತಂದರೆ, ನೀವು ಓಡಾಡುವಂತಹ ದಾರಿ, ವ್ಯವಸ್ಥೆ, ವಿಚಾರಗಳು ಎಲ್ಲವೂ ಕೂಡ ನಿಮ್ಮ ಒಂದು ಬಂಧನಕ್ಕೆ ಬರುತ್ತೆ. ನಿಮ್ಮನ್ನು ಮೆಚ್ಚುವಂತಹ ಒಂದು ಕಲೆಗಾರಿಕೆ ಉದ್ಭವ ಆಗುತ್ತೆ. ನಿಮ್ಮನ್ನು ಬಹಳಷ್ಟು ಇಷ್ಟಪಡ್ತಾರೆ ಜನ. ಹಾಗೆ ನಿಮ್ಮ ಕಾರ್ಯಗಳಿಗೆ ಮೆಚ್ಚುಗೆ ಸೂಚಿಸ್ತಾರೆ. ಹಾಗೆ ಯಾರು ವಿರೋಧಿಗಳಿದ್ದಾರೆ ಅವರೂ ಸಹ ನಿಮ್ಮ ಮುಂದೆ ಕೆಮ್ಮೋದಿಲ್ಲ. ನಿಮ್ಮ ವ್ಯವಸ್ಥೆಗೆ ತಕ್ಕ ಹಾಗೆ ಒಂದು ಕಾರ್ಯ ಕುಶಲತೆಯಿಂದ ಮಾಡ್ಕೊಳ್ ಮಾಡ್ಕೊಂಡು ಬರುವಷ್ಟು ತಮ್ಮಲ್ಲಿ ಒಂದು ಶಕ್ತಿಗಳು ಇರುತ್ತೆ. ಅಂತಹ ಒಂದು ಭದ್ರಮುಷ್ಟಿ ಇದು. ಹಾಗಾಗಿ ಈ ಭದ್ರಮುಷ್ಟಿಯ ಒಂದು ಉಪಯೋಗ, ಸಣ್ಣದಾಗಿರ್ತಕ್ಕಂಥ ಉಪಯೋಗವನ್ನು ನಾನು ನಿಮಗೆ ತಿಳಿಸಿದ್ದೀನಿ.
ಖಂಡಿತ ಇದನ್ನು ಮಾಡಿ, ಎಲ್ಲರೂ ಸಹ ನಿಮ್ಮ ವಶದಲ್ಲಿ ಬರ್ತಾರೆ, ಎಲ್ಲರೂ ಸಹ ನಿಮ್ಮನ್ನು ಮೆಚ್ಚುತ್ತಾರೆ, ಎಲ್ಲರೂ ಸಹ ನಿಮ್ಮನ್ನು ಬಹಳಷ್ಟು ಗೌರವ ಆಧಾರಗಳಿಂದ ಕಾಣ್ತಾರೆ. ಹಾಗೆ ನಿಮ್ಮ ಇಷ್ಟಾರ್ಥ ವಿಚಾರಗಳು ಸಹ ನೆರವೇರುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಈ ತಂತ್ರವನ್ನು ಮಾಡಿ ನಿಮ್ಮ ಬಳಿ ಸದಾಕಾಲ ಇಟ್ಕೊಳ್ಳಿ, ಖಂಡಿತ ಅದರಿಂದ ಲಾಭಾಂಶ ಪಡೆಯಿರಿ. ನಾನು ನಿಮ್ಮ ಗಿರಿಧರ್ ಭಟ್. ಹಾಗೆ ನಿಮ್ಮ ಸಮಸ್ಯೆಗಳು ಏನಾದರೂ ಇದ್ದರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬೆಂಗಳೂರು ಇಲ್ಲಿದೆ. ಇಲ್ಲಿಯೂ ಕೂಡ ತಾವು ನೇರವಾಗಿ ಫೋನಿನ ಮೂಲಕ ನಿಗದಿಪಡಿಸ್ಕೊಂಡು ಸಮಯವನ್ನು ತಾವು ಬಂದು ಭೇಟಿ ಆಗ್ಬೋದು. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.